ಸಿನಿಮಾ ನನಗೆ ಹೇಗೆ ಬಂತು ಅಂದರೆ, ಸತ್ಯ ಅವರು ಇಲ್ಲೇ ಇದ್ದಾರೆ. ಅವ್ರು ಆ್ಯಕ್ಚುಲಿ ನಮಗೆ ರಿಲೇಟಿವ್ ಆಗಬೇಕು. ಅವ್ರು ಫೋನ್ ಮಾಡಿಬಿಟ್ಟು ನನಗೆ ಮತ್ತೆ ಉದ್ಭವ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಸೊ ಯಾರು ಸರ್, ಯಾರು ಡೈರೆಕ್ಟ್ ಮಾಡ್ತಾ ಇದ್ದಾರೆ? ಸರ್, ಕೂಡ್ಲು ರಾಮಕೃಷ್ಣ ಅವ್ರು ಮಾಡ್ತಿದ್ದಾರೆ, ಆ ಉದ್ಭವ ಮಾಡಿದವರೇ ಈ ಸಿನಿಮಾ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಪ್ರಮೋದ್ ಅವ್ರಿಗೆ ಥಾಟ್ ಬಂದಾಗಲೇ ಓಕೆ ಅವರೇ ಮಾಡ್ತಾ ಇದ್ದಾರಾ ಅಂತ ಒಂದು ಸೆಕೆಂಡ್ ಥಾಟ್ ನನ್ನ ತಲೆಯಲ್ಲೂ ಇತ್ತು. ಸರ್ನ ಹೋಗಿ ಕತೆ ಕೇಳೋದಕ್ಕೆ ಮೀಟ್ ಮಾಡಿದಾಗ ಅವ್ರ ಕತೆ ಹೇಳಿದ ರೀತಿ, ಅವ್ರ ಕತೆ ಹೇಳ್ಬೇಕಾದ ರೀತಿ, ಎನರ್ಜಿ, ಇವೆರಡೂ ನನ್ನ ಸಿನಿಮಾ ಒಪ್ಕೊಳ್ಳೋ ಹಾಗೆ ಮಾಡ್ತು. ನರೇಶನ್ ಬಹಳ ಚೆನ್ನಾಗಿ ಕೊಟ್ಟರು ಸಿನಿಮಾನ. ಡೆಫಿನೆಟ್ಲಿ ಸಿನಿಮಾ ಹಾಗೆ ಬಂದಿದೆ ಅಂತ ನಾನು ನಂಬಿದ್ದೀನಿ. ಹಾಗೆ ಕ್ಯಾರೆಕ್ಟರ್ಸ್ ಅಂತ ಬರೋದಾದ್ರೆ, ಸಿನಿಮಾದಲ್ಲಿ ನಾನು ನೋಡಿರೋ ಹಾಗೆ ತುಂಬಾ ವಿಭಿನ್ನವಾದ ಪಾತ್ರಗಳಿದೆ. ಇನ್ಫ್ಯಾಕ್ಟ್ ಡಬ್ಬಿಂಗ್ ವರ್ಷನ್ ಅಲ್ಲಿ ನೋಡಿದ್ದು ನಾನು. ಪ್ರಮೋದ್ ಅವ್ರ ಪಾತ್ರ, ರಂಗಾಯಣ ರಘು ಸರ್ ಅವ್ರ ಪಾತ್ರ, ಮೋಹನ್ ಅವ್ರ ಪಾತ್ರ, ನನಗೆ ಚಿಕ್ಕ ಚಿಕ್ಕ ತುಣುಕು ನೋಡಿದಾಗಲೇ ನನಗೆ ಒಂದು ದೊಡ್ಡ ಎಕ್ಸೈಟ್ಮೆಂಟ್ ಇದೆ ಇನ್ಫ್ಯಾಕ್ಟ್ ಸಿನಿಮಾ ನೋಡೋಕ್ಕೆ, because ನಾನು ಇನ್ನೂ ಸಿನಿಮಾ ನೋಡಿಲ್ಲ. ಸೊ I think ಒಂದು ಒಳ್ಳೆ ಪ್ಯಾಕೇಜ್ ಇದೆ ಈ ಸಿನಿಮಾದಲ್ಲಿ ಅನ್ನೋದು ನನ್ನ ಅಭಿಪ್ರಾಯ. ಹಾಗೆ ಪ್ರಮೋದ್ ಅವ್ರ ಕ್ಯಾರೆಕ್ಟರೈಸೇಷನ್, because ನಾನು ಆ್ಯಕ್ಟ್ ಮಾಡ್ಬೇಕಾದ್ರೆ ನನ್ನ ಪಾತ್ರಕ್ಕೂ ಅವ್ರ ಪಾತ್ರಕ್ಕೂ ಇದ್ದಿದ್ದಂಥ ಒಂದು ಕಾಂಟ್ರಾಸ್ಟ್ ನೇಚರ್ ಏನಿದೆ ಅದು ನನಗೆ ಬಹಳ ಮಜಾ ಕೊಟ್ಟಿದೆ ಸಿನಿಮಾ ಮಾಡಬೇಕಾದ್ರೆ. ಸೊ I think ಎಂಟರ್ಟೈನ್ಮೆಂಟ್ಗೆ ಏನು ಕಮ್ಮಿ ಇರಲ್ಲ ಈ ಸಿನಿಮಾ ಅಂತ ಹೇಳ್ತಾ, ಡೈಲಾಗ್ಸ್ ಬಹಳ ಮಜಾ ಇದೆ. I think ಎಲ್ಲರೂ ಅದ್ಭುತವಾಗಿ ಮಾಡಿದ್ದಾರೆ. ಸೊ ಎಲ್ಲರೂ ಬಂದು ಥಿಯೇಟರ್ನಲ್ಲಿ ಸಿನಿಮಾ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ, ನಿಮ್ಮ ಪಾತ್ರ ಆಕ್ಟ್ರೆಸ್ ಮತ್ತೆ ಪೊಲಿಟಿಷಿಯನ್, ಮತ್ತೆ ಈಗ ಮುಂದೆ ಏನು ಪೊಲಿಟಿಷಿಯನ್ ಆಗ್ತೀರಾ, ಆಕ್ಟ್ರೆಸ್ ಆಗ್ತೀರಾ?
ಅದನ್ನೇ ಸಿನಿಮಾನಲ್ಲೇ ನೋಡಬೇಕು. ಬಟ್ ಆಕ್ಟ್ರೆಸ್ಸು ಆಗಿದ್ದೀನಿ ಸಿನಿಮಾನಲ್ಲಿ, ಪೊಲಿಟಿಷಿಯನು ಆಗಿದ್ದೀನಿ. ಬಟ್ ನನಗಿದು ತುಂಬಾ ಅದ್ಭುತವಾದ ಒಂದು ಎಕ್ಸ್ಪೀರಿಯನ್ಸ್, because ನಾನು ಈ ಥರ ಪಾತ್ರಗಳು ಮುಂಚೆ ಮಾಡಿರಲಿಲ್ಲ ಸಿನಿಮಾಗಳಲ್ಲಿ.
ಓಕೆ.
ನಲ್ಲಿ ಅವ್ರು ಬರ್ತಾರ ಅಂತ ನನಗೆ ಹೇಳಿದ್ರು, ಈ ಥರ ದರ್ಶನ್ ಅವ್ರು ಬರ್ತಿದ್ದಾರೆ ಅಂತ ಪ್ರಮೋದ್ ಹೇಳಿದ್ರು, ನಿರ್ಮಾಪಕರು ಹೇಳಿದ್ರು. ನನಗೆ ಕೆಲವು ಕ್ಷಣ ಆಶ್ಚರ್ಯವಾಯಿತು, ಬರ್ತಾರಾ ಅಂತ. ಇವತ್ತು ಅವರು ಒಪ್ಕೊಂಡು ಬಂದಿದ್ದಕ್ಕೆ ಮೊದಲನೇದಾಗಿ ಅವರಿಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನಗೆ ನಾನು ಇಂಡಸ್ಟ್ರಿಗೆ ಬಂದು ಸುಮಾರು 30 ವರ್ಷ ಆಯಿತು. 30 ವರ್ಷದ ಕೆರಿಯರ್ನಲ್ಲಿ ನಾನು ಸುಮಾರು ಒಂದು 30 ಪಿಕ್ಚರ್ನೇ ಮಾಡಿದೆ. ಬಟ್ ಯಾವುದೇ ಪಿಕ್ಚರ್ ಮಾಡಿದ್ರು ನನಗೆ ಎಲ್ಲಿ ಹೋದ್ರೂ ಜನ ಕೇಳ್ತಿದ್ದಿದ್ದು ಒಂದೇ ಪ್ರಶ್ನೆ, ಸರ್ ನೀವು ಇನ್ನೊಂದು ಸರಿ ಉದ್ಭವ ಮಾಡಿ ಸರ್, ಸರ್ ನೀವು ಇನ್ನೊಂದು ಸರಿ ಉದ್ಭವ ಮಾಡಿ ಸರ್. ಅದೇ ಥರದ್ದೇ ಇನ್ನೊಂದು ಮಾಡಿದೆ, ಯಾರಿಗೂ ಹೇಳ್ಬೇಡಿ ಅಂತ, ಅದನ್ನು ಕೇಳಲಿಲ್ಲ ಯಾರು. ಅದು ಅಷ್ಟೇ ಇದಾಯಿತು. ಆದ್ರೂ ಅದನ್ನು ಕೇಳಲಿಲ್ಲ, ಯಾರಿಗೂ ಹೇಳ್ಬೇಡಿ ಮಾಡಿ ಸರ್ ಅಂತ ಯಾರೂ ಕೇಳಲಿಲ್ಲ. ಎಲ್ಲಿ ಹೋದ್ರೂ ಸರ್ ನಿಮ್ಮ ಉದ್ಭವದ ಮುಂದೆ ಪಿಕ್ಚರೇ ಇಲ್ಲ ಮಾಡಿ ಸರ್ ಹಂಗೆ ಅಂದು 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 ನನಗೇನಾಯಿತು, ಎಲ್ಲಿ ಹೋದ್ರೂ ಅದೇ ಕೇಳ್ತಾರಲ್ಲ. ಈ ಮಾರ್ಚ್ 22 ಆದಮೇಲೆ ಸ್ವಲ್ಪ ಗ್ಯಾಪ್ ತೊಗೊಂಡೆ. ಆ ಟೈಮ್ನಲ್ಲಿ ಆ್ಯಕ್ಚುಲಿ ಸ್ಪೀಕಿಂಗ್ ನಾನು ಇದರ ಸ್ಕ್ರಿಪ್ಟನ್ನು ಒಂದು 5-6 ವರ್ಷದ ಹಿಂದೆಯೇ ಮಾಡಿದ್ದೆ, ಮಾಡಿಟ್ಟಿದ್ದೆ. ಬಟ್ ಭಯ ಆಗ್ತಿತ್ತು, ಅದಕ್ಕಾಗಿ ಸ್ವಲ್ಪ ಡಿಲೇ ಮಾಡ್ತಾಯಿದ್ದೆ. ಯಾವಾಗ ಎಲ್ಲರೂ ಅದನ್ನು ಹೋದಲ್ಲೆಲ್ಲ ಕೇಳ್ತಾ ಇದ್ರು, ಅದೇ ಟೈಮಿಗೆ ಸರಿಯಾಗಿ ನಮ್ಗೆ ನಿತ್ಯಾನಂದ್ ಭಟ್ರು ಸಿಕ್ಕಿದ್ರು, ಆಕಸ್ಮಿಕವಾಗಿ ಸಿಕ್ಕಿದ್ರು, ಅದು ಕ್ಲಬ್ಬಲ್ಲಿ ಸಿಕ್ಕಿದ್ರು.
ಉದ್ಭವ ನಾನು ಮೊದಲನೇ ಸರ್ತಿ ಬಂದಾಗ ಅದು 100 ವರ್ಷ 100 ದಿವಸ ಓಡಿದ್ದನ್ನು ನೋಡಿದ್ದೆ. ಕೂಡ್ಲು ರಾಮಕೃಷ್ಣರವ್ರ ಬಗ್ಗೆ ಮೆಚ್ಚುಗೆಯನ್ನು ಮತ್ತು ಹೊಟ್ಟೆ ಕಿಚ್ಚನ್ನು ಎರಡನ್ನೂ ಒಟ್ಟಾಗಿ ನಾನು ಅನುಭವಿಸಿದ್ದೆ.
ಕೂಡ್ಲು ರಾಮಕೃಷ್ಣ ಥರದ ಅವರು ಮತ್ತೆ ಯಾರಿಗೂ ಹೇಳಬೇಡಿ ಅನ್ನುವಂಥದ್ದು ಮಾಡಿ, ನನ್ನ ಸಿನಿಮಾ ಬಂದ್ರೂ ಅದನ್ನ ನೋಡದೆ ಆ ಯಾರಿಗೂ ಹೇಳಬೇಡಿ ನಮ್ಮನೇಲಿ ಆ ಟೇಪ್ ಹರಿದೋಗೋವರೆಗೂ ಅದನ್ನ ದಿನ ಹಾಕ್ಕೊಂಡು ಹಾಕ್ಕೊಂಡು ನೋಡ್ತಾ ಇದ್ರು. ಅಷ್ಟು ಪಾಪ್ಯುಲರ್ ಕಾಮಿಡಿ ಮತ್ತು ತಮಾಷೆಯನ್ನು ಹೆಚ್ಚಾಗಿ ಅದು ಕುಟುಂಬಕ್ಕೆ ತಲುಪಿಸುವಂಥ, ನೀವು ತಮಾಷೆ ಕೆಲವು ಒಂದು ವರ್ಗಕ್ಕೆ ತಲುಪಿಸೋದಲ್ಲ, ಕುಟುಂಬಕ್ಕೆ ತಲುಪಿಸುವಂಥ ಒಂದು ತಮಾಷೆಯನ್ನು ಮಾಡ್ತಾ ಇರೋದ್ರಿಂದ ನಾನು ನಿಮಗೆ ಹೆಚ್ಚು ಶುಭವನ್ನು ಮತ್ತು ಇದನ್ನು ಮಾಡ್ತೀನಿ. ಈ.